ಗಾಂಜಾ ವ್ಯಸನಿಗಳ ವಿರುದ್ಧ ಕ್ರಮ ತೆಗೆದುಕೊಳ್ಳಲು ಮನವಿ. ಚಿತ್ರದುರ್ಗ ನಗರದಲ್ಲಿ ಕರ್ಕಶವಾಗಿ ಶಬ್ದ ಮಾಡಿಕೊಂಡು ಓಡಾಡುವ ಬೈಕ್ಗಳ ನಿಯಂತ್ರಣದ ಜೊತೆಗೆ ಗಾಂಜಾ ವ್ಯಸನಿಗಳ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿ ಕರ್ನಾಟಕ ಮಾಹಿತಿ ಹಕ್ಕು ವೇದಿಕೆಯಿಂದ ಅಪರ ಜಿಲ್ಲಾಧಿಕಾರಿಗಳಿಗಿಂದು ಮನವಿ ಸಲ್ಲಿಸಿತು.
ನಿವೇಶನರಹಿತ ಕುಟುಂಬಗಳ ನಿವೇಶನ ಮತ್ತು ಮೂಲಭೂತ ಸೌಕರ್ಯ ನೀಡುವ ಬಗ್ಗೆ ಇವತ್ತು ಮನವಿ ಪತ್ರ ನೀಡಿದ್ದಾರೆ. ನಾವು ವಾರ್ಡ್ ನಂಬರ್ ಹದಿನಾಲ್ಕು, ಸುಮಾರು ಇಪ್ಪತ್ತು ಕುಟುಂಬದವರು ಅಲ್ಲಿ ನಿವೇಶನ ಇಲ್ಲ ಅಂತ ಹೇಳಿಕೊಂಡಿದ್ದಾರೆ. ಈ ನಿವೇಶನದ ಬಗ್ಗೆ ಮತ್ತು ಯಾರು ಅಲೆಮಾರಿ ಜನಾಂಗದ ಅವರ ವಿಚಾರವಾಗಿ.
ಕೆಲ ಯುವಕರು ಬೈಕ್ನ ಸೈಲೆನ್ಸರ್ ತೆಗೆಸಿ ಬೈಕ್ ಚಲಾಯಿಸುವಾಗ ಕರ್ಕಶ ಶಬ್ದ ಬರುವಂತೆ ಮಾಡಿಕೊಂಡು ಜನಸಂದಣಿ ಇರುವ ಕಡೆ ಓಡಾಡುತ್ತಿದ್ದಾರೆ. ಇದರಿಂದ ಬಹಳ ಸಮಸ್ಯೆಯಾಗುತ್ತಿದ್ದು, ಇವರ ಮೇಲೆ ಕ್ರಮ ತೆಗೆದುಕೊಳ್ಳಲು ಸೂಚಿಸಬೇಕೆಂದು ಒತ್ತಾಯಿಸಿದ್ದಾರೆ.